ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ಸ್ಟಾಕ್ ಮಾರ್ಕೆಟ್ನಾಗ ಭಾಳ ವೊಲಟಾಲಿಟಿ ಐತ್ರಿ. sensex ನೋಡ್ಬೋದು ನೀವು, ಬೆಳಿಗ್ಗೆ ಗ್ರೀನ್ ಓಪನ್ ಆಗಿತ್ತ, ಬಟ್ ಮಧ್ಯಾಹ್ನ ತನಕ ಒಮ್ಮೆ ಹೆವಿ ಬಿದ್ದ ಬಿಡ್ತೀರಿ. ಬಟ್ ಎಂಡ್ ಆಗೋಗೋ ತಕ, ಮಾರ್ಕೆಟ್ ಕ್ಲೋಸ್ ಆಗೋ ಆಗೋ ತಕ ಮತ್ತು ಎಲ್ಲಿ ಓಪನ್ ಆಗಿತ್ತ ಅಲ್ಲೇನ ಕ್ಲೋಸಿಂಗ್ ಕೊಟ್ಟೈತಿ. ಇದ್ರ ಮುಖಾಂತರ ತಿಳ್ಕೊಬೋದು, ಈ ಗ್ರಾಫ್ ನೋಡ್ರನು ಗುರ್ತಾಗ್ತೈತಿ ಇವತ್ತು ಎಷ್ಟು ಏರಿಳಿತವನ್ನ ಇವತ್ತು ನಮ್ಮ stock market ತೋರಿಸೈತಂತ. ನಿಫ್ಟಿದನು ಪರಿಸ್ಥಿತಿ ಇದೈತ್ರಿ. ನಿಫ್ಟಿನೂ ಗ್ರೀನ್ ಓಪನ್ ಆತ, ಮತ್ತು ಬಿತ್ರಿ ಬಿಳಾನಾನು ಮತ್ತೆ ನೋಡ್ಬೋದ ಗ್ರೀನ್ನಾಗನ ಕ್ಲೋಸಿಂಗ್ ಕೊಟ್ಟೈತಿ. bank nifty ನು ಇದ ಪರಿಸ್ಥಿತಿ ಐತ್ರಿ, ಗ್ರೀನ್ ಓಪನ್ ಆತ, ಮಧ್ಯಾಹ್ನ ಮತ್ತೆ ಬಿತ್ರಿ, ಒನ್ ಪರ್ಸೆಂಟೇಜ್ ಸುಮಾರು ಮಧ್ಯಾಹ್ನ ಬಿದ್ದಿತ್ರಿ. ಮತ್ತು ವೀಕ್ಷಕರೇ ರಿಕವರ್ ತೋರ್ಸಿತ್ತ, ಮತ್ತು ಲಾಸ್ಟ್ ಕ್ಲೋಸಿಂಗ್ ಎಲ್ಲಿ ಓಪನ್ ಐತೆ ಅಲ್ಲೇನ ಕೊಟ್ಟಿತ್ರಿ. ವೀಕ್ಷಕರೇ, ಈ ಥರ ಇವತ್ತು ನಮ್ಮ ಮಾರ್ಕೆಟದ ಪರಿಸ್ಥಿತಿ ಯಾಕಿತ್ತಂತಂದ್ರೆ ಅದ್ರ ಹಿಂದೆ main reason Nifty I T index. Nifty I T index ನೋಡ್ಬೋದು ವೀಕ್ಷಕರೇ, ಓಪನ್ ಗ್ರೀನ್ನಾಗನ ಆಗಿತ್ತ, ಬಟ್ ಹತ್ತು ಐದರಿಂದ ಏನು ಬಿತ್ತು ಒಮ್ಮೆ ಹತ್ತು ಇಪ್ಪತ್ತರ ತನಕ ಒಮ್ಮೆ ಹದಿನೈದು ನಿಮಿಷನಾಗ ಭಾಳ ಹೆವಿ ಸೆಲ್ಲಿಂಗ್ ಬಂದೈತ್ರಿ. ಈ ಚಾಟ ನೋಡ್ಬೋದು, ಇದು ಒಮ್ಮೆ ಹೆಂಗೆ ಡಿಪ್ ಕಾಣತೈತಿ. ಈ ಒಂದು ಡಿಪ್ದಿಂದನ ನಮ್ಮ ಮಾರ್ಕೆಟದ ಪರಿಸ್ಥಿತಿ ಒಮ್ಮೆ ಮಧ್ಯಾಹ್ನ ಬಿದ್ದು ಬಿಡ್ತ್ರಿ. ವೀಕ್ಷಕರೇ, ಈ ಥರ ನಿಫ್ಟಿ I T ಪರಿಸ್ಥಿತಿ ಎದಕ್ಕಾತಂತಂದ್ರೆ ಕೆಲವೊಂದು ಫೇಕ್ ನ್ಯೂಸ್ ಅಥವಾ ರೂಮರ್ಸ್ ಬಂದು ರೀ ಮಾರ್ಕೆಟ್ನ್ಯಾಗ. ಕೆಲವೊಂದು ನ್ಯೂಸ್ ಮೀಡಿಯಾಗಳು ಒಂದೊಂದು ರೂಮರ್ಸನ್ನು ಬಿಟ್ರೆ ಅದೇನಿತ್ತಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ, U S president Donald Trump ಅವರ I T sector ಮ್ಯಾಗ ಇನ್ನೂ ತನಕ ಯಾವುದು Tariff ಹಚ್ಚಿಲ್ಲ ನಮ್ಮ ಭಾರತದ I T ಕಂಪ್ನಿಗಳ್ಗೆ. ಬಟ್ ಅದಕ್ಕೂ ಈಗ Tariff ಹಚ್ಚೋರು ಇದಾರ ಅಂತ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬಂತ. ಅದ ಒಂದು ರೂಮರ್ಸ್, ಅದ ಒಂದು ರೂಮರ್ಸ್ದಿಂದ ವೀಕ್ಷಕರೇ ನಮ್ದು I T index ಪರಿಸ್ಥಿತಿ ಒಮ್ಮೆ ಈ ಥರ ಆತ. ಅದ ಕಾರಣನು ಮಾರ್ಕೆಟ್ ಒಮ್ಮೆ ಮಧ್ಯಾಹ್ನ ಬಿತ್ರಿ, ಮತ್ತು ನೋಡ್ಬೋದು ಕ್ಲೋಸ್ ಆಗೋ ತನಕ ಮಾರ್ಕೆಟ್ ಮತ್ತು ಏರಿನ ಕ್ಲೋಸಿಂಗ್ ಕೊಟ್ಟೈತಿ. ಎಲ್ಲಿ ಓಪನ್ ಆಯ್ತು ಅಲ್ಲೇನ ಹೋಗಿ ಕ್ಲೋಸಿಂಗ್ ಕೊಟ್ಟೈತಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಒಮ್ಮೆ ಕನ್ಫರ್ಮ್ ಆತ ಇದಿನ್ನ ಅಫಿಷಿಯಲ್ ಹೇಳಿಕೆ ಇಲ್ಲ, ಇದು ರೂಮರ್ಸ್ ಇದಾವ. ಅದ ಕಾರಣ ಅಫಿಷಿಯಲ್ ಹೇಳಿಕೆ ಬರೋಣ ನಾವು ನಂಬಬೇಕನ್ನೋದು ಮಾರ್ಕೆಟನ್ನು ಗುರ್ತಾತ. ಹತ್ತದ ಕಾರಣ ಮಾರ್ಕೆಟ್ ಒಮ್ಮೆ ಮಧ್ಯಾಹ್ನದಿಂದ ಮತ್ತು ಮಾರ್ಕೆಟ್ ಕ್ಲೋಸ್ ಆಗೋ ತನಕ ಮತ್ತು ರಿಕವರ್ ತೋರಿಸಿತ್ರಿ. ಇದ ವೀಕ್ಷಕರೇ ಮೇನ್ ರೀಸನ್ ಇತ್ತ. ಆದ್ರೂ ನಿಫ್ಟಿ I T ನೋಡ್ಬೋದ, ರೂಮರ್ಸ್ ಇದ್ರೂ Nifty I T one point four four percentage ಬಿದ್ದೈತಿ. ಯಾಕಂತಂದ್ರೆ ಮತ್ತೊಂದು ನ್ಯೂಸ್ ಬಂತು ಆಮ್ಯಾಗ. ನ್ಯೂಸ್ ಏನು ಬಂತಂದ್ರೆ ಇದೇನು I T ಸೆಕ್ಟರ್ಗನ್ನು ಡೊನಾಲ್ಡ್ ಟ್ರಂಪ್ ಅವರು Tariff ಹಚ್ಬೋದಂತ ಅನ್ನತ್ತಾರಲ್ಲ, ಅದು ರೂಮರ್ಸ್ ಐತಿ. ಬಟ್ ಏನು ಮಾಡ್ತಾರೆ ಹೇಳಾಕನು ಬರಂಗಿಲ್ಲ ಅಂತನೂ ವೀಕ್ಷಕರು ಹೇಳಿಕೆ ಕೊಟ್ರ. ಈ ಥರ ರೂಮರ್ಸು ಐತಿ, ಬಟ್ ಡೊನಾಲ್ಡ್ ಟ್ರಂಪ್ ಅವ್ರು ಇದಾರೆ, ಏನು ಬೇಕಾದ್ ಮಾಡಬಹುದು ಹಂಗೆ ಹಿಂಗಂತ ವೀಕ್ಷಕರೇ ನ್ಯೂಸ್ ಬರಾನ ಮತ್ತು ಮಾರ್ಕೆಟಿಗೆ ಅಂಜಿಕೆನ ಬಂತ. ಅದ ಕಾರಣ ನಿಫ್ಟಿ I T ಇವತ್ತೇನು ರಿಕವರ್ ತೋರಿಸ್ಲಿಲ್ಲ, ಒನ್ ಪರ್ಸೆಂಟ್ಗಿಂತ ಹೆಚ್ಚನ ಬಿದ್ದೈತಿ, one point four four percentage. ಇದ ಕಾರಣ ಮಾರ್ಕೆಟ್ನಾಗ ಇವತ್ತು ವೊಲಟಾಲಿಟಿ ಭಾಳ ಐತ್ರಿ. ಯಾಕಂತಂದ್ರೆ ಎಲ್ಲಕ್ಕಿಂತ ಹೆಚ್ಚು ವೀಕ್ಷಕರೇ ನಮ್ಮ ಮಾರ್ಕೆಟ್ನಾಗ ಅಥವಾ ನಮ್ದೇನು ಮೇಜರ್ ಇಂಡೆಕ್ಸ್ ಇದಾವೆ ನಿಫ್ಟಿ ಮತ್ತು sensex, ಅಥವಾ ಎಲ್ಲಕ್ಕಿಂತ ಹೆಚ್ಚು ಕಾಂಟ್ರಿಬ್ಯೂಟ ನಿಫ್ಟಿ I T index ಮಾಡ್ತೈತಿ. ನಿಫ್ಟಿ I T ಇಂಡೆಕ್ಸ್ನಾಗ ಈ ಥರ ರೂಮರ್ಸ್ ಬಂದು ಅದ ಕಾರಣ ಇವತ್ತು ಮಾರ್ಕೆಟ್ನಾಗ ವೊಲಟಾಲಿಟಿ ಭಾಳ ಇತ್ತ. ಇಂಥ ಟೈಮ್ನಾಗ ವೀಕ್ಷಕರೇ ಸ್ಟಾಪ್ ಲಾಸನ್ನು ಹಚ್ಚಿ ಟ್ರೇಡ್ ಮಾಡಲಿಲ್ಲ ಅಂತಂದ್ರೆ ನಿಮ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆ ಇರ್ತೈತಿ. ಅದ ಕಾರಣ ನೀವು ಟ್ರೇಡಿಂಗನ್ನು ಮಾಡ್ತಿದ್ರೆ ಸ್ಟಾಪ್ ಲಾಸನ್ನು ಹಚ್ಚಿನ ಮಾಡ್ಬೇಕು. ಇದೊಂದು ಎಕ್ಸಾಂಪಲ್ ತೊಗೋಬೋದು ನೀವು ಇವತ್ತಿಂದ.
ಬರ್ರಿ ವೀಕ್ಷಕರೇ, ಈಗ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು, ಇವತ್ತು ಹದಿಮೂರು ನೂರ ಅರವತ್ತೆಂಟು ಸ್ಟಾಕ್ಗಳು ಬೀಳತ್ತಿದ್ದು, ಹದಿನಾರು ನೂರ ನಲ್ವತ್ತ್ಮೂರು ಸ್ಟಾಕ್ಗಳು ಏರತ್ತಿದ್ದು. ಏರೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚೈತಿ, ಬೀಳೋ ಸ್ಟಾಕ್ಗಳ ಸಂಖ್ಯೆ ಕಡಿಮೆ ಐತಿ. ಆದ್ರೂ ಮಾರ್ಕೆಟ್ ವೀಕ್ಷಕರು ಯಾಕೆ ಫ್ಲ್ಯಾಟ್ ಐತೆ ಅಂತಂದ್ರೆ I T index ಸಂಬಂಧ. ಅದ್ರ ಬಗ್ಗೆ ನಾ ಡೀಟೇಲ್ದಾಗ ನಿಮಗೆ ತಿಳಿಸಿದ್ದೇನೆ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವತ್ತು ಇವತ್ತು ಎಲ್ಲ ಸೆಕ್ಟರ್ಗಳು ನೋಡ್ರ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ ಗ್ರೀನ್ ಇದಾವೆ. F M C G one down ಐತ್ರಿ, I T one down ಐತ್ರಿ. ಉಳ್ದಿದ್ದು ನೋಡ್ರ ಅಷ್ಟೇನು ವೀಕ್ಷಕರೇ ಏನು ಕೆಟ್ಟ ಪ್ರಭಾವ ಬಿದ್ದಿಲ್ಲ ಮಾರ್ಕೆಟ್ ಮ್ಯಾಗ. ಮೇನ್ ಅಂತಂದ್ರೆ ಇವತ್ತು I T ಇಂಡೆಕ್ಸದನ್ನ ಪರಿಸ್ಥಿತಿ ಈ ಥರ ಆತ. ಇದ್ರ ಮ್ಯಾಗ ಟೆರಿಫ್ ಹಚ್ಚಲಿಲ್ಲ ಅಂದ್ರನ ಚಲೋ ಡೊನಾಲ್ಡ್ ಟ್ರಂಪ್ ಅವ್ರ. ಏನ್ರಿ ತಪ್ಪ I T index ಮ್ಯಾಗು tariff ಹಚ್ಚಿರಂತಂದ್ರೆ ಭಾರತದ I T ಕಂಪ್ನಿಗಳ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆ ಐತಿ. ಯಾಕಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ I T ಕಂಪ್ನಿಗಳದ್ದು ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ಯು ಎಸ್ದಿಂದನೇ ಬರ್ತೈತಿ. ಯು ಎಸ್ದವ್ರು ಏನ್ರ ಇಂಡಿಯಾದ I T ಕಂಪ್ನಿಗಳ ಮ್ಯಾಗ ಟೆರಿಫ್ ಹಚ್ಚಿರಂತಂದ್ರೆ ಇದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಮತ್ತು ವೀಕ್ಷಕರೇ ನಮ್ಮ ದೇಶದ ಎಕನಾಮಿಗೆ, ನಮ್ಮ ದೇಶದ I T ಸೆಕ್ಟರ್ಗೆ ಒಂದು ಭಾಳ ದೊಡ್ಡ ಹಾನಿ ಆಗೋ ಸಂಭಾವನೆ ಇರ್ತೈತಿ. ಹಚ್ಚಂಗಿಲ್ಲ ಅಂತ ನನಗೆ ಅನಿಸ್ತೈತಿ, ಬಟ್ ಏನು ಮಾಡ್ತಾರೆ ಹೇಳಕ್ಕೂ ಬರಂಗಿಲ್ಲ. ಅದ ಕಾರಣ ಇವತ್ತು ಸ್ಟಾಕ್ ಮಾರ್ಕೆಟ್ನಾಗ ಈ ಥರ ಪರಿಸ್ಥಿತಿ ಇತ್ತಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಓವರ್ ಆಲ್ ನಾನು ನಿಮಗೇನು ಹೇಳ್ತೇನೆ ಅಂತಂದ್ರೆ ಈ ಟೆರಿಫ್ ಗಿರಿಫ್ ಎಲ್ಲ ಶಾರ್ಟ್ ಟರ್ಮ್ ದಾಟ. ಇದ ಒಂದು ನ್ಯೂಸ್ದಿಂದ ಏನ್ರಿ ನಮಗೆ ಚಲೋ ಕಂಪ್ನಿಗಳು ಚಲೋ ವ್ಯಾಲ್ಯೂಯೇಷನ್ ಮ್ಯಾಗ ಸಿಕ್ಕು ಅಂತಂದ್ರೆ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋದನ್ನು ಭಾಳ ಒಳ್ಳೇದಂತ ನನಗನ್ನಿಸ್ತೈತಿ. ಬಟ್ ಒಂದು ಡಿಸ್ಕ್ಲೇಮರ್ ಕೊಡ್ತೇನೆ, ನಾ SEBI registered ರಿಸರ್ಚ್ ಅನಾಲಿಸ್ಟ್ ಇಲ್ಲ. ಅದ ಕಾರಣ ನಾ ಹೇಳಿದ ಕಾಲನ್ನು ಯಾವಾಗೂ ಕೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮದು ಸ್ವಂತ ರಿಸರ್ಚ್ ಯಾವುದು ಸ್ಟಾಕ್ನಾಗ ಆಗಲಿ ಎಲ್ಲಿ ಹೂಡಿಕೆ ಮಾಡೋಕ್ಕಿಂತ ಮೊದಲು ನಿಮ್ಮದು ಸ್ವಂತ ರಿಸರ್ಚನ್ನು ಮಾಡಿನ ಹೂಡಿಕೆ ಮಾಡಿರಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ತಿಳಿದಿರ್ಬೋದು ಇವತ್ತು ಮಾರ್ಕೆಟ್ನಾಗ ಯಾಕೆ ಇಷ್ಟು ವೊಲಟಾಲಿಟಿ ಇತ್ತ, ಓಪನ್ ರೇರ್ ಆತ, ಮಧ್ಯಾಹ್ನ ಒಮ್ಮೆ ಬಿತ್ತ, ಮತ್ತೆ ಎಂಡ್ ಆಗೋ ತನಕ ಯಾಕೆ ಏರಿತ, ಅದರಿಂದ ಮೇನ್ ರೀಸನ್ ಏನಂತ ಎಲ್ಲ ಡೀಟೇಲ್ದಾಗ ಸರಳವಾಗಿ ನಿಮಗೆ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.